ಎಲ್ಲರಿಗೂ ನಮಸ್ತೆ, ಶುಭ ಸಂಜೆ. ಇಲ್ಲಿ ಬಂದಿರೋ ಎಲ್ರಿಗೂ, ಮೀಡಿಯಾದವರಿಗೆ, ಪತ್ರಿಕಾ ಮೀಡಿಯಾದವರಿಗೆ ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಸೊ ನಮ್ಮದು Sambhavami yuge yuge ಸಿನಿಮಾ ಹೋದವಾರ ರಿಲೀಸ್ ಆಗಿ ಈಗ ಆಲ್ಮೋಸ್ಟ್ ಒಂದು 9 ದಿನ ಆಯಿತು. ಎಲ್ಲ ಕಡೆ ಒಂಚೂರು ಯಶಸ್ವಿ ಪ್ರದರ್ಶನ ಕಾಣ್ತಾ ಇದೆ. ಎಲ್ಲ ಕಡೆನೂ ನೋಡಿದವ್ರು ಎಲ್ಲರೂ ಬಾಯಿಂದನೂ ಒಂದು ಒಳ್ಳೆ ಸಿನಿಮಾ ಅನ್ನೋ ಒಂದು ಟಾಕು ಕ್ರಿಯೇಟ್ ಆಗಿದೆ. ಕ್ರಿಯೇಟ್ ಆಗಿ ಥಿಯೇಟ್ರಿಗೆ ಏನು ಜನ ಫಿಲ್ ಆಗೋ ಅಷ್ಟೊತ್ತಿಗೆ ಕಲ್ಕಿ ಅನ್ನೋ ಒಂದು ದೊಡ್ಡ ಸಿನಿಮಾ ಬಂದು ಸ್ವಲ್ಪ ನಮಗೆ ಅಡಚಣೆ ಮಾಡಿದೆ. ಅದ್ರ ಮಧ್ಯಾಹ್ನ ಇನ್ನೂ ಒಂದಿಷ್ಟು ಥಿಯೇಟ್ರ್ಗಳಲ್ಲಿ ನಮ್ಮ ಸಿನಿಮಾ ಚೆನ್ನಾಗಿ ಹೋಗ್ತಾ ಇದೆ. ಸೊ ಎಲ್ಲರೂ ಆದಷ್ಟು ಇನ್ನೂ ನಮ್ಮ ಸಿನಿಮಾಗೆ ಬಂದರೆ, ಒಂದು ಕನ್ನಡ ಸಿನಿಮಾಗೆ ಇನ್ನಷ್ಟು ಪ್ರೋತ್ಸಾಹ ಕೊಟ್ಟರೆ ಒಂದು ಒಳ್ಳೆ ಸಿನಿಮಾ ನಿಲ್ಲಕ್ಕೆ ಸಾಧ್ಯ. ಯಾವುದೋ ಒಂದು ತೆಲುಗಿಂದನೋ ಯಾವುದೋ ಒಂದು ಸಿನಿಮಾ ಬಂದು ಇವತ್ತು ಎಷ್ಟೋ ಥಿಯೇಟರ್ ನಮ್ಮಿಂದ ಮಿಸ್ ಆದವು. ಕಾರಣ ಮಿನಿಮಮ್ ಥಿಯೇಟ್ರಲ್ಲಿ ಇಷ್ಟು ಜನ ಇರಬೇಕು ಅಂತ ಅವ್ರದ್ದೊಂದು ಕಂಡೀಷನ್ ಇದೆ. ಸಡನ್ ಆಗಿ ಯಾವುದೋ ಒಂದು ಬೇರೆ ಭಾಷೆಯಿಂದ ಒಂದು ದೊಡ್ಡ ಸಿನಿಮಾ ಬಂದ ತಕ್ಷಣ ಕನ್ನಡದ ಯಾವುದೋ ಒಂದು ಹೊಸ ಟೀಮ್ ಸೇರ್ ಮಾಡಿರೋಂಥ ಸಿನಿಮಾಗಳು ಆಲ್ಮೋಸ್ಟ್ ಎಲ್ಲ ಕಡೆನೂ ತೆಗೆದಾಕ್ಬಿಡ್ತಾರೆ ಇವಾಗ. ಯಾಕಂದ್ರೆ ಒಬ್ಬ ಹೊಸ ಹೀರೋ ಮಾಡಿದಾಗ ಏನಾಗುತ್ತೆ, ನಿಧಾನಕ್ಕೆ ಜನ ಡೇ ಬೈ ಡೇ ಇನ್ಕ್ರೀಸ್ ಆಗ್ತಾ ಇರುತ್ತೆ. ಸೊ ಅಂಥ ಒಂದು ಸಮಯದಲ್ಲಿ ನಮ್ ಫಸ್ಟ್ ಡೇ ಕಂಪೇರ್ ಮಾಡಿದ್ರೆ, ಸೊ ಲಾಸ್ಟು ನಮ್ಮದು ಎಷ್ಟೋ ಥಿಯೇಟ್ರಲ್ಲಿ ಲಾಸ್ಟ್ ಗುರುವಾರ ಕಲ್ಕಿ ರಿಲೀಸ್ ಆಗ್ಬೇಕಾದ್ರೆ ಬುಧವಾರದವರೆಗೂ 40 ಜನ 50 ಜನ ಹೀಗೆ ಇನ್ಕ್ರೀಸ್ ಆಗ್ತಾನೆ ಇದ್ರು. ಸೊ ಇಂಥ ಒಂದು ಸಮಯದಲ್ಲಿ ನಮ್ಮ ಸಿನಿಮಾ ಎಷ್ಟೊಂದು ಥಿಯೇಟ್ರಲ್ಲಿ ತೆಗೆದ್ರೆ ಆ್ಯಕ್ಚುಲಿ, ಯಾಕಂದ್ರೆ ಒಂದು ಕಲ್ಕಿ ಅನ್ನೋ ಒಂದು ದೊಡ್ಡ ಸಿನಿಮಾ ಬರ್ತಾ ಇದೆ ಅಂತೇಳಿ. ಸೊ ನಮ್ಗೆ ಇನ್ನೊಂದು ವಾರ ಯಾವ್ದಾರ ಟೈಮ್ ಕೊಟ್ಟು ಜನ ಆದಷ್ಟು ಇನ್ನೂ ಬಂದಿದ್ರೆ, ಸೊ ಇವತ್ತು ಒಂದು ಒಳ್ಳೆ ಸಿನಿಮಾ ನಿಲ್ತಾ ಇತ್ತು ಕನ್ನಡದಲ್ಲಿ. ಯಾಕಂದ್ರೆ ಇವತ್ತು ನಾವು ತುಂಬಾ ಕಡೆ ನಾವು ಕಂಡುಹಿಡಿದ್ವಿ. ಯಾಕಂದ್ರೆ ಈಗ ತುಂಬಾ ಜನ ರಿವ್ಯೂ ಬರ್ದಿದ್ದಾರೆ, ನೀವು ಬರ್ದಿದ್ದೀರಾ. ಸೊ ಎಲ್ಲ ಕಡೆನೂ ಒಂದು ಒಳ್ಳೆ ರಿವ್ಯೂ ಸಿಕ್ಕಿದೆ, ಒಂದು ಒಳ್ಳೆ ಸಿನಿಮಾ, ಸೆಕೆಂಡ್ ಹಾಫ್ ಚೆನ್ನಾಗಿದೆ, ಕ್ಲೈಮ್ಯಾಕ್ಸ್ ಸೂಪರ್ ಆಗಿದೆ ಅಂತಾನೆ ಎಲ್ಲರೂ ಹೊಗಳಿರೋಂಥದ್ದು. ಸೊ ಇಂಥ ಒಂದು ಸಿನಿಮಾ ಆದಷ್ಟು ಜನಕ್ಕೆ ಇನ್ನೂ ತಲುಪಬೇಕು. ಸೊ ನಮ್ಗೆ ಇನ್ನೊಂದು ಏನು ರೀಸನ್ ಆಯ್ತು ಅಂದ್ರೆ, ಒಂದಿಷ್ಟು ಕನ್ನಡದಲ್ಲಿ ಬ್ಯಾಡ್ ನ್ಯೂಸ್ಗಳು ನಡೀತಾ ಇದೆ. ಸೊ ಇದ್ರ ಮಧ್ಯೆ ಎಲ್ಲೋ ನಮ್ಮ ಸಿನಿಮಾ ತಲುಪಷ್ಟು ಮಟ್ಟಕ್ಕೆ ಇನ್ನು ಜನಗಳಿಗೆಲ್ಲ ತಲುಪಿಲ್ವೋ ಏನೋ ಅನ್ನೋ ಒಂದು ಇದು ಕಾಡ್ತಾ ಇದೆ ನಮ್ಮ ಹತ್ರ. ಯಾಕಂದ್ರೆ ತುಂಬಾ ದಿನದ ಆದ್ಮೇಲೆ ಒಂದು ಫ್ಯಾಮಿಲಿ ಕೂತ್ಕೊಂಡು ಒಂದು ವಿಲೇಜ್ ಸಬ್ಜೆಕ್ಟ್ ನೋಡುವಂತ ಒಂದು ಸಿನಿಮಾ ನಾವು ಮಾಡಬೇಕು. ಯಾಕಂದ್ರೆ ನಾನು ಊರಿಗೆ ಹೋದಾಗ ಎಲ್ಲಿ ಹೋದಾಗಲೂ ತುಂಬಾ ಜನ ಹೇಳ್ತಾ ಇದ್ರು, ಒಂದು ಫ್ಯಾಮಿಲಿ ಕುತ್ಕೊಂಡು ನೋಡುವಂತ ಒಂದು ಸಿನಿಮಾ ಮಾಡಬೇಕು, ನಾವೆಲ್ಲ ಥಿಯೇಟ್ರಲ್ಲಿ ಹೋಗದೆ ತುಂಬಾ ಟೈಮ್ ಆಗಿದೆ, ಸೊ ಅಂಥವ್ರನ್ನೆಲ್ಲ ಕರೆಸ್ಬೇಕು ಅನ್ನೋ ಒಂದು ಇಂಟೆನ್ಷನ್ ನನಗೆ ಬಂದಿತ್ತು. ಸೊ ಆ ಕಾರಣಕ್ಕೆ ಒಂದು ಕಂಪ್ಲೀಟ್ ಆಗಿ ಒಂದು ಫ್ಯಾಮಿಲಿ ಕುತ್ಕೊಂಡು ಒಂದು ಎಮೋಷನ್ ಆಗಿರ್ಬೋದು, ಒಂದು ಕಾಮಿಡಿ ಆಗಿರ್ಬೋದು, ಪ್ರತಿಯೊಂದನ್ನು ಆ ನನ್ನ ಸಿನಿಮಾದಲ್ಲಿ ಸಿಗಬೇಕು, ಅದನ್ನ ಜನ ನೋಡಿ ಎಂಜಾಯ್ ಮಾಡಬೇಕು. ಸೊ ಅವರಿಗೆ ಕ್ಲೈಮ್ಯಾಕ್ಸ್ ವರೆಗೂ ಒಂದು ಸಿನಿಮಾ ಕ್ಯೂರಿಯಾಸಿಟಿ ತಗೊಂಡು ಹೋಗ್ಬೇಕು ಅನ್ನೋ ಒಂದೆಲ್ಲ ಇಂಟೆನ್ಷನ್ ಇಟ್ಕೊಂಡು ಮಾಡಿರೋದು ಕತೆ ಇದು. ಸೊ ಆ ಮಟ್ಟಕ್ಕೆ ನಾವ್ ಏನು ಅನ್ಕೊಂಡಿದೀವಿ ಅದನ್ನ ನಾವು ತೆಗ್ದಿದೀವಿ. ಇವತ್ತು ನೋಡಿದ್ರೆ ಕಡೆಯಿಂದ ಎಲ್ಲರ ಕಡೆಯಿಂದನೂ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಫಸ್ಟ್ ಹಾಫ್ ಒಂಚೂರು ಏನೋ ಲೆಂತ್ ಆಯ್ತು ಅನ್ನೋದೊಂದು ಥರ ಬಂತು, ಬಟ್ ಏನೇ ಆದ್ರೂ ಸೆಕೆಂಡ್ ಹಾಫ್ ಸೂಪರ್ ಆಗಿ ಹೋಗಿದೆ, ಚೆನ್ನಾಗಿದೆ ಸಿನಿಮಾ. ಓವರ್ ಆಲ್ ಕ್ಲೈಮ್ಯಾಕ್ಸ್ ವರೆಗೂ ಸಿನಿಮಾ ಕೂರಿಸಿದೆ, ಕ್ಲೈಮ್ಯಾಕ್ಸ್ ಟ್ವಿಸ್ಟ್ ಚೆನ್ನಾಗಿದೆ. ಈ ಥರ ತುಂಬಾ ಜನ ಕಾಲ್ ಮಾಡಿ ಹೇಳಿದ್ದಾರೆ. ನಮ್ಗೆ ಗೊತ್ತಿರೋ ನಮ್ಮ ಮೀಡಿಯಾದಲ್ಲಿ ನಮ್ಗೆ ತುಂಬಾ ಜನ ಪರ್ಸನಲ್ ಆಗಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರು, ಒಳ್ಳೆ ಸಿನಿಮಾ ಮಾಡಿದ್ದೀರಾ ಅಂತೇಳಿ. ಸೊ ಇಂಥ ಒಂದು ಸಿನಿಮಾ ಬಂದಾಗ ಇನ್ನಷ್ಟು ನಮಗೆ ಮೀಡಿಯಾ ಕಡೆಯಿಂದ ಪ್ರತಿಯೊಬ್ಬರ ಕಡೆಯಿಂದ ನಮ್ಗೆ ಎಂಕರೇಜ್ ಬೇಕಾಗತ್ತೆ. ಯಾಕೆಂದ್ರೆ ಇವತ್ತು ಹೊಸಬ ಸಿನಿಮಾಗೆ ಜನ ಬರ್ತಾ ಇಲ್ಲ, ಜನನ ಥಿಯೇಟ್ರಿಗೆ ಕರ್ಸೋದೇ ದೊಡ್ಡ ಸಾಧನೆ ಆಗ್ಬಿಟ್ಟಿದೆ ಈಗ. ಸೊ ಅಂಥ ಟೈಮಲ್ಲಿ ಎಲ್ಲರೂ ಸಪೋರ್ಟ್ ಮಾಡಿದಾಗ ಒಂದು ಇಂಥ ಒಂದು ಒಳ್ಳೊಳ್ಳೆ ಸಿನಿಮಾಗಳು, ಒಳ್ಳೆ ಇಂಟೆನ್ಷನ್ ಇಟ್ಕೊಂಡು ಮಾಡಿರೋ ಸಿನಿಮಾಗಳು, ಸೊ ಖಂಡಿತವಾಗ್ಲೂ ಜನಕ್ಕೆ ಇನ್ನಷ್ಟು ತಲುಪತ್ತೆ. ಯಾಕಂದ್ರೆ ಸಡನ್ ನಾವು ಹೊಸೂರು ಮಾಡಿದಾಗ ಯಾವುದೋ ಬೇರೆ ಭಾಷೆಯಿಂದ ದೊಡ್ಡ ಸಿನಿಮಾ ಬಂದ್ಕೊಂಡು ಇಲ್ಲಿ ಕಂಪ್ಲೀಟ್ ಆಗಿ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಥಿಯೇಟ್ರನ್ನು ಕಬ್ಜಾ ಮಾಡ್ಕೊಳ್ಳುತ್ತೆ ಅಂದ್ರೆ ಅದು ನಮ್ದೊಂದು ದುರಂತ, ನಮ್ಮ ಇಂಡಸ್ಟ್ರಿ ದುರಂತ ಅಂತಾನೆ ಹೇಳ್ಬೇಕು. ಸೊ ಅದು ಇವಾಗ ಪ್ಯಾನ್ ಇಂಡಿಯಾ ಅನ್ನೋ ಒಂದು ಇದು ಸ್ಟಾರ್ಟ್ ಆದ್ಮೇಲೆ ಚಿಕ್ಕ ಪುಟ್ಟ ಬಜೆಟ್ ಸಿನಿಮಾಗಳು ಒಂದು ಚೆನ್ನಾಗಿದ್ರು ಜನಕ್ಕೆ ಅದು ತಲುಪ್ತಾ ಇಲ್ಲ. ಆಮೇಲೆ ನಮ್ಗೆ ಇವಾಗ ನೀವೇ ನೋಡ್ತೀರ ಕೆಲವೊಂದು ನ್ಯೂಸ್ಗಳಿಂದನೂ ಆದಷ್ಟು ಜನಕ್ಕೆ ಎಷ್ಟೋ ಜನ ಗೊತ್ತಾಗ್ತಿಲ್ಲ ಈ ಥರ ಒಂದು ಸಿನಿಮಾ ಬಂದಿದೆ ಅಂತೇಳಿ. ಹಾಗಂತ ನಾವು ಪ್ರಮೋಷನ್ ಮಾಡಿಲ್ಲ ಅನ್ನೋದೇನಿಲ್ಲ, ನಾವು ಯಾವ್ಯಾವ ಆ್ಯಂಗಲಲ್ಲಿ ಪ್ರಮೋಷನ್ ಮಾಡೋಕ್ಕೆ ಸಾಧ್ಯನೋ ಎಲ್ಲ ಥರದಲ್ಲೂ ನಾವು ಒಂದು ಸಿನಿಮಾ ಪ್ರಮೋಷನ್ ಮಾಡಿದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ಕೊರಗು ಕಾಡ್ತಾ ಇದೆ, ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಇವತ್ತೊಂದು ಅನ್ಕೊಳ್ಬೋದು ನಮಗೆ ನಾವು ಸಕ್ಸಸ್ ಅಂತ, ಯಾಕಂದ್ರೆ ನೋಡಿದವ್ರು ಹೊಗಳಿದ್ದಾರೆ ಅಂತೇಳಿ. ಆದರೆ ಎಲ್ಲೋ ಒಂದು ಕಡೆ ಜನ ಇನ್ನೂ ಥಿಯೇಟ್ರಿಗೆ ಬಂದಿಲ್ಲಲ್ಲ ಅನ್ನೋ ಒಂದು ಕಾಡ್ತಾ ಇದೆ. ಅಂದರೆ ಎಲ್ಲೋ ಒಂದು ಇವು 30 ಜನ 40 ಜನ ಬಂದು ಥಿಯೇಟ್ರಿಗೆ ಕೂತ ತಕ್ಷಣ ಒಂದು ಸಿನಿಮಾ ಗೆಲ್ಲೋದಕ್ಕಾಗಲ್ಲ. ಒಂದು ವಾರ ಓಡಿಸ್ಬೋದೇನೋ, 2 ವಾರ ಓಡಿಸ್ಬೋದೇನೋ, ಆಮೇಲೆ ಆಟೋಮೆಟಿಕಲಿ ಅದೊಂದು ದೊಡ್ಡ ಸಿನಿಮಾ ಬಂದ ತಕ್ಷಣ ತೆಗೆದು ಬಿಡ್ತಾರೆ. ಸೊ ಅಂಥದ್ರಲ್ಲಿ ನಮ್ಮ ಸಿನಿಮಾ ಅಟ್ಲೀಸ್ಟ್ ಇವಾಗ ಅಂತ ದೊಡ್ಡ ಸಿನಿಮಾ ಬಂದಾಗಲೂ ಇನ್ನೂ ಒಂದಿಷ್ಟು ಥಿಯೇಟ್ರಲ್ಲಿ ನಿಂತಿದೆ ಅಂದರೆ ಅದು ಆ ಸಿನಿಮಾದೊಂದು ತಾಕತ್ತು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಹೊಸೊಬ್ರು ಸಿನಿಮಾ ಇಲ್ಲ ಅಂತ ಹೀರೋಯಿನ್ ಇಲ್ಲಿವರೆಗೆ ಅಂತ ಮಾಡಿಲ್ಲ. ಯಾಕಂದ್ರೆ ಯಾರೇ ಬಂದರೂ ಹೀರೋ ಯಾರಂತಾನೆ ಫಸ್ಟ್ ನೋಡೋದು. ಇಲ್ಲಿ ಯಾರು ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಎಷ್ಟೇ ಜನ ಇದ್ರು, Sudharani ಮೇಡಮ್ ಇದ್ರು, ಪ್ರಮೋದ್ ಸರ್ ಇದ್ರು, ಯಾರೇ ಇದ್ರು ಹೀರೋ ಯಾರು ಅಂತಾನೆ ಫಸ್ಟ್ ನೋಡೋದ್ರಿಂದ ಎಷ್ಟೋ ಜನಕ್ಕೆ ಅದು ಅನ್ಸಿರ್ಬೋದು ಯಾರು ಹೊಸ ಹೀರೋ ಅಂತೇಳಿ. ಬಟ್ ಸಿನಿಮಾ ಕಂಟೆಂಟ್ ನೋಡಿ ಜನ ಥಿಯೇಟ್ರಿಗೆ ಬರಬೇಕು. ಬಂದಾಗ ಇನ್ನೊಂದು ಅಂದ್ರೆ ಈ ಥರದ್ದು ಇನ್ನೂ ಒಂದಿಷ್ಟು ಸಿನಿಮಾ ಹೊಸೊಬ್ರಿಗೆ ಮಾಡೋಕ್ಕೆ ಎಂಕರೇಜ್ ಸಿಗತ್ತೆ. ಆಮೇಲೆ ಈ ಥರದ ಒಂದು ಹೊಸ ಹೊಸ ಪ್ರಯತ್ನಗಳು ಒಂದು ಹೊಸ ಟೀಮಿಂದ ಸಿನಿಮಾ ಗೆಲ್ಲತ್ತೆ. ಸೊ ಅದು ಆ ದೃಷ್ಟಿಯಿಂದ ನಾನು ಜನಗಳ ಹತ್ರ ಆಗಲಿ ಆಮೇಲೆ ಎಲ್ಲರ ಹತ್ರನೂ ಕೇಳ್ಕೊಳ್ಳೋದ್ರೆ, ಹಾಗೆ ಮೀಡಿಯಾದ ಹತ್ರ ಅದನ್ನೇ ನಾನು ನಿಮ್ಮ ಹತ್ರ ಎಲ್ಲರ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಅಂದ್ರೆ ಸೊ ಇಂಥ ಒಂದು ಸಿನಿಮಾನ ಆದಷ್ಟು ಇನ್ನು ಜನ ತಲುಪಿಸ್ಬೇಕು. ಸೊ ಇವಾಗ ಕಲ್ಕಿ ಮುಂದೆ ನಮ್ದೊಂದಿಷ್ಟು ಥಿಯೇಟರ್ ಉಳ್ಕೊಂಡಿದೆ ಅಂದ್ರೆ ಜನ ಥಿಯೇಟ್ರಿಗೆ ಬರ್ತಾ ಇರೋದ್ರಿಂದ ಉಳ್ಕೊಂಡಿದೆ.
ಎಷ್ಟು ಥಿಯೇಟ್ರಲ್ಲಿದೆ?
ಸರ್ ಇವಾಗ ಓವರಾಲ್ ಒಂದು 15-20 ಥಿಯೇಟರ್ ಇದೆ ಸರ್. ಬೆಂಗಳೂರಲ್ಲಿ 2 ಥಿಯೇಟರ್ ಇದೆ, ಒಂದು ಮಲ್ಟಿಪ್ಲೆಕ್ಸಲ್ಲೂ ಓಡ್ತಾ ಇದೆ, ಆಮೇಲೆ ನಮ್ಮ ತ್ರಿವೇಣಿಲೂ ಓಡ್ತಾ ಇದೆ. ಸೊ ಹೊರಗಡೆ ಓವರಾಲ್ ಉತ್ತರ ಕರ್ನಾಟಕ ಈ ಕಡೆ ಎಲ್ಲ ಆಲ್ಮೋಸ್ಟ್ ಕೆಲವೊಂದಿಷ್ಟು ಥಿಯೇಟರ್ ಹಾಗೆ ರನ್ನಿಂಗ್ ಆಗ್ತಾ ಇದೆ. ಆಮೇಲೆ ನಮ್ಮ ಮಂಗಳೂರು ಸರೌಂಡಿಂಗ್ ಅಲ್ಲಿ ಕರಾವಳಿ ಭಾಗ ರನ್ನಿಂಗ್ ಆಗ್ತಾ ಇದೆ.
ಬರೀ ಎ ಸೆಂಟ್ರಲ್ ಇದೆ, BC centre open ಮಾಡಿದ್ದೀರಾ?
BC centre ಇದೆ.
ಬಿ ಸೆಂಟ್ರ್ ಓಪನ್ ಆಗಿದೆ, ಓಪನ್ ಆಗಿದೆ.
ಓಪನ್ ಆಗಿದೆ. ಒಂದಿಷ್ಟು ಇವಾಗ ಅದೇ ಡಿಸ್ಟ್ರಿಬ್ಯೂಷನ್ ಹತ್ರ ಇವತ್ತು ಅದೇ ಡಿಸ್ಕಷನ್ ಆಯ್ತು, ಒಂದಿಷ್ಟು ಜನ ಸಪ್ರೇಟ್ ಆಗು ಥಿಯೇಟರ್ ಕೇಳ್ತಾ ಇದ್ದಾರೆ ಅಂತೇಳಿ.
ನಿಮ್ಮ ಸಿನಿಮಾ ಕಂಟೆಂಟು BCಗೆ ಭಾಳ ಆ್ಯಪ್ಟ್ ಆಗಿದೆ.
ಹೌದು,
ನೀವು BC open ಮಾಡಿದಾಗ ಬಿಸ್ನೆಸ್ಗೂ ನಿಮಗೂ ಹೆಲ್ಪ್ ಆಗುತ್ತೆ.
ಹೆಲ್ಪ್, ಹೌದು ಹೌದು ಹೌದು. ಸೊ almost BCನೂ open ಆಗಿದೆ, ಅದು BC ಸೆಂಟ್ರಲ್ಲೆಲ್ಲ ಹಾಗೆ ನಮ್ದು ಇನ್ನೂ ರನ್ ಆಗ್ತಾ ಇದ್ದಾವೆ.
BC
ಸೊ ಇವಾಗ ಏನಾದ್ರು ಸ್ವಲ್ಪ ಮಲ್ಟಿಪ್ಲೆಕ್ಸ್ ಏನೇನಿದ್ದು ಅದೊಂಚೂರು ನಮಗೆ ಪ್ರಾಬ್ಲಮ್ ಆಗಿರುವಂಥದ್ದು. ಅಂದರೆ ಮಲ್ಟಿಪ್ಲೆಕ್ಸಲ್ಲೆಲ್ಲ ಸಡನ್ ಕಲ್ಕಿ ಬಂದ ತಕ್ಷಣ ಅವರೆಲ್ಲ ಕಲ್ಕಿಗೆ ಕೊಟ್ಟಿರೋದು.
ಈಗ ನಿಮ್ದು ಎಷ್ಟು ಥಿಯೇಟರ್ ರಿಲೀಸ್ ಮಾಡಿದ್ರಿ ನೀವು?
ನಾವು 120 ಥಿಯೇಟರ್ ರಿಲೀಸ್ ಮಾಡಿರೋದು.
ಕಲ್ಕಿ ಬಂದಿದ್ದು ಈ ವಾರ ಅಲ್ವಾ?
ಹೌದು.
ಅದಕ್ಕೆ ಮುಂಚೆ ತೆಗೆದ್ಬಿಟ್ಟಿದ್ರಲ್ಲ ತುಂಬ ಥಿಯೇಟರ್ನಲ್ಲಿ ಸಿನಿಮಾ.
ಹಾಂ, ಕೆಲವೊಂದು ಮಲ್ಟಿಪ್ಲೆಕ್ಸಲ್ಲೆಲ್ಲ ಹೋಗೇ ಇರಲಿಲ್ಲಲ್ಲ, ಆ ಕಾರಣಕ್ಕೆ ಮಲ್ಟಿಪ್ಲೆಕ್ಸಲ್ಲೆಲ್ಲ ಒಂದಿಷ್ಟು ಕಡೆ ಅಲ್ಲಲ್ಲ
ಮತ್ತೆ ಕಲ್ಕಿನ ಯಾಕೆ ಬ್ಲೇಮ್ ಮಾಡ್ತೀರಾ? ವಾರದ ಮುಂಚೆನೇ ರಿಲೀಸ್ ಆದ ಸಿನಿಮಾ ತೆಗೆದ್ಬಿಟ್ಟಿದ್ರು. ಸೋಮವಾರನೇ ಸುಮಾರು ಕಡೆ ಪಿಕ್ಚರ್ ಇರಲಿಲ್ಲ.
ಯಾವುದು ಎಲ್ಲ ಆಲ್ಮೋಸ್ಟ್ ಎಲ್ಲ ಸೆಂಟ್ರಲ್ಲೇ ಇದ್ವು ನನಗೆ ಗೊತ್ತಿದ್ದಂಗೆ, ಯಾವುದು ತೆಗ್ದಂಗಿಲ್ಲ. ಯಾಕಂದ್ರೆ ಎಲ್ಲ ಸೆಂಟ್ರಲ್ ನಾವು ಡೈಲಿ ಚೆಕ್ ಮಾಡ್ತೀವಲ್ಲ, ನಮ್ಮ ಕ್ರಾಸ್ ಚೆಕಿಂಗಲ್ಲಿ ಇದೆಯಲ್ಲ, ಆಲ್ಮೋಸ್ಟ್ ಎಲ್ಲ ಸೆಂಟ್ರಲ್ ನಮ್ಗೆ ಮಿನಿಮಮ್ 20 ಜನ 30 ಜನ 40 ಜನ ಈ ಥರ ಎಲ್ಲ ಸೆಂಟ್ರಿಗೂ ಹೋಗಿದ್ದಾರೆ ಜನ.
ಒಂದು ಅವರು ಶೇರಿಂಗ್ ಬಿಸ್ನೆಸ್ಸು, ಎರಡನೇದು ಅವ್ರಿಗೆ ಇಷ್ಟು ಸೀಟ್ ಅಂತ ಬರಬೇಕು, ಇಲ್ಲಾಂದರೆ ಕಟ್ ಆಫ್ ಮಾಡ್ಬಿಡ್ತಾರೆ.
ಬರ್ಬೇಕು. ಹೌದು ಹೌದು ಹೌದು.
ಕಾಮನ್ ಅದು ಆ್ಯಕ್ಚುಲಿ.
ಅದೇ ಅದೇ ನಮ್ದು ಯಾಕಂದ್ರೆ ನಾನು ಅದೇ ಹೇಳ್ದಲ್ಲ, ನಮ್ದು ಫ್ರೈ ಮೊನ್ನೆ ಬುಧವಾರದವರೆಗೂ 20 ಸೀಟು 30 ಸೀಟು ಈ ಥರ ಆಲ್ಮೋಸ್ಟ್ ರೈಸ್ ಆಗ್ತಾನೆ ಹೋಗಿದೆ ಎಲ್ಲ ಸೆಂಟ್ರ್ಗಳಲ್ಲೂ. ಯಾಕಂದ್ರೆ ನಮ್ಗೆ ಲೀಸ್ಟು ಇದೆ, ಅದಕ್ಕೆ ಒಂದಿಷ್ಟು ನಮ್ಗೆ ಈಗ ಡಿಸ್ಟ್ರಿಬ್ಯೂಷನ್ ಕಡೆಯಿಂದ ಬರುತ್ತಲ್ಲ, ಇಷ್ಟಿಷ್ಟು ಥಿಯೇಟ್ರಲ್ಲಿ ಇಷ್ಟಿಷ್ಟು ಜನ ಬಂದಿದ್ದಾರೆ ಅನ್ನೋದಕ್ಕೊಂದು ಲೀಸ್ಟ್ ಇದೆ. ಆ ವೈಸ್ 20 ಜನ ಫಸ್ಟ್ ನೀವು ಅನ್ಕೊಂಡ್ರೆ ನಮ್ಮದು ಸ್ಯಾಟರ್ಡೆ ಸಂಡೇ ಒಂಚೂರು ಓಕೆ ಇತ್ತು, ಸ್ಯಾಟರ್ಡೆ ಕಂಪ್ಲೀಟ್ ಆಗಿ ಸ್ವಲ್ಪ ಡಲ್ ಆಯಿತು, ಮತ್ತು ಸಂಡೇನ ಮತ್ತೆ ಸಿನಿಮಾ ಪಿಕಪ್ ಆಗಿದೆ. ಆಮೇಲೆ ಮಂಡೆಯಿಂದ ಯಾಕಂದ್ರೆ ಸಂಡೇ ಸ್ಯಾಟರ್ಡೆ ಓಕೆ, ಮಂಡೆಯಿಂದ ಜನ ಬರೋದು ಕಡಿಮೆ ಅಂತ ನಮ್ಗೆ ಮಂಡೇ ನೀವು ನಮ್ಮಲ್ಲ ಮೈಸೂರು ವುಡ್ಲ್ಯಾಂಡಲ್ಲಿ ಮಂಡೇ 80 ಜನ ನೋಡಿದ್ದಾರೆ. ಆಮೇಲೆ ಮಂಗಳವಾರ ಅನ್ನೋ ಒಂದೇ ಶೋ ಇದ್ದಿದ್ದು ವುಡ್ಲ್ಯಾಂಡಲ್ಲಿ, 80 ಜನ ನೋಡಿದ್ದಾರೆ. ಸೆಕೆಂಡ್ ಇದು ಮಂಗಳವಾರ ಹೋದ್ರು, ಮಂಗಳವಾರ 50 ಜನ ನೋಡಿದ್ದಾರೆ. ಲಾಸ್ಟ್ ಬುಧವಾರ ಅನ್ನೋ 50 ಜನ ವುಡ್ಲ್ಯಾಂಡಲ್ಲಿ ಇದ್ರು. ಬಟ್ ಗುರುವಾರ ಅನಿವಾರ್ಯ ಕಲ್ಕಿ ಹಾಕೊಳ್ಬೇಕಾಯ್ತು ಅವರಿಗೆ, ಆ ಕಲ್ಕಿ ಹಾಕೊಂಡ್ರು.
ಇವಾಗ ಡಿಸ್ಟ್ರಿಬ್ಯೂಟರ್ ಏನು ಹೇಳ್ತಾರೆ?
ಡಿಸ್ಟ್ರಿಬ್ಯೂಟರ್ ಅದೇ ಇವಾಗ ಆ ಸಿನಿಮಾಗಳಿಗೆ ಡಿಮ್ಯಾಂಡ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಇಶ್ಯೂಸ್ ಆಗತ್ತಲ್ಲ. ಅದೇ ಬೇರೆ ಬೇರೆ ಸೆಂಟರ್ಗಳಿಗೆ ಈಗ ಎಕ್ಸ್ಟ್ರಾ ಕೇಳ್ತಾ ಇದ್ದಾರೆ, ಬೇರೆ ಬೇರೆ ಸೆಂಟರ್ಗಳಿಂದ ಅಂತ ಅವ್ರು ಅದೇ ಮಾತಾಡ್ತಾ ಇದ್ದಾರೆ. ಸೊ ಇನ್ನೊಂದಿಷ್ಟು ಸೆಂಟ್ರ್ ಬೇರೆ ಬೇರೆ ಅಂದ್ರೆ ಇವಾಗ ಮೇನ್ ನಾವು ಹಾಕಿರೋ ಸೆಂಟ್ರು ಆಲ್ರೆಡಿ ಕಲ್ಕಿ ಫಿಕ್ಸ್ ಆಗಿದ್ದರಿಂದ ಕೆಲವೊಂದಿಷ್ಟು ಸೆಂಟರ್ಗಳು ಹೋಗಿದೆ ಕಲ್ಕಿಗೆ. ಸೊ ಇನ್ನೊಂದಿಷ್ಟು ಬೇರೆ ಬೇರೆ BC ಸೆಂಟರ್ಗಳೆಲ್ಲ ಕೇಳ್ತಾ ಇದ್ದಾರೆ, ಅಲ್ಲಿಗೆ ಈಗ ಹಾಕ್ತಾ ಇದೀವಿ.
ಈಗ 120ರಲ್ಲಿ ಎಷ್ಟು ಉಳ್ಕೊಂಡಿದೆ?
120ರಲ್ಲಿ ಇವಾಗ ಓವರಾಲ್ ಒಂದು 40 ಥಿಯೇಟ್ರ್ ಉಳ್ಕೊಂಡಿರ್ಬೋದು ಅಷ್ಟೇ, ಉಳಿದಿದ್ದೆಲ್ಲ ಹೋಗಿದೆ. ಸೊ ಅದೇ ಅಂದರೆ ಕೆಲವು ಕಡೆ ಒಳ್ಳೆ ಕಡೆ ಹೋಗಿದ್ದರು ಕಲ್ಕಿಗೆ ಆಲ್ರೆಡಿ ಮೋಸ್ಟ್ ಮೊದಲೇ ಫಿಕ್ಸ್ ಆಗಿದ್ದರಿಂದ ಒಂದಿಷ್ಟು ಥಿಯೇಟ್ರಿಂದ ಹೋಗಿದೆ.
ನೀವು ಬರೀ ಅದನ್ನೇ ಪ್ರಮೋಷನ್ ಮಾಡ್ತಾ ಇದ್ದಾರೆ, ಒಂದು 20 ಸರಿ ಕಲ್ಕಿ ಕಲ್ಕಿ.
ಕಲ್ಕಿದು ಅಂತಲ್ಲ, ಅಲ್ಲ ಹೇಳ್ತೀರಾ ಸರ್ ಏನು ಅಂದರೆ, ಸೊ ಒಂದು ಕಷ್ಟಪಟ್ಟು ಒಂದು ಸಿನಿಮಾ ಮಾಡಿದ್ರು ಸರ್, ಅಂದರೆ ನಮಗೆ ಒಂಚೂರು ನಿಲ್ಲಿಸ್ಕೊಂಡ್ರೆ ಹೊಸಬ ಸಿನಿಮಾ ಒಂದು ಸ್ವಲ್ಪ ನಾವು ನಿಲ್ಲಿಸ್ಕೊಳ್ಬೇಕು ಅಂತ.
ಅವತ್ತಿಂದ ಇವತ್ತಿಂದಲ್ಲ ಗುರು, ಅವತ್ತಿಂದ ಇದೆ ಸಮಸ್ಯೆ.
ಹೌದು. ಸೊ ಅದು
ಅಣ್ಣ ಸಿನಿಮಾಗಳಿದ್ದಾಗ ಇದೆಲ್ಲ ಇರ್ಲಿಲ್ಲ.
ಇವಾಗ ಅಂದ್ರೆ ನಮ್ಗೆ ನಿಧಾನಕ್ಕೆ ಪಿಕಪ್ ಆಗುತ್ತೆ. ನಾವು ಒಂದು ಹೊಸ ಟೀಮ್ ಮಾಡಿದಾಗ ಒಂದ್ 2 ವಾರ ಹೋಗ್ಬೇಕಾಗತ್ತೆ. ಈಗ ನಿಮಗೆ ಗೊತ್ತಿರೋದು ಮುಂಗಾರು ಮಳೆ ಆಗಿರೋದು ಎಷ್ಟೋ ಸಿನಿಮಾಗಳು ಮೊದಲನೇ ವಾರ ಏನೂ ಇರಲಿಲ್ಲ, ಸೆಕೆಂಡ್ ವಾರ ಮೂರನೇ ವಾರದಿಂದಾನೇ ಪಿಕಪ್ ಆಗಿರುವಂಥದ್ದು.
ಆ ಥರ ಹೋಪ್ ಇಟ್ಕೊಳ್ಳಿ.
ಇಲ್ಲ, ಒಂಚೂರು ಟ್ರೈ ಮಾಡಿ, ನೆಕ್ಸ್ಟ್ ಒಳ್ಳೇದು
ಒಳ್ಳೆ ಸಿನಿಮಾ ಬಗ್ಗೆ.
ಅದೇ ಅದಕ್ಕೆ ಅದನ್ನೇ ಇವತ್ತು ಅದಕ್ಕೋಸ್ಕರ ನಿಮ್ಮನ್ನೆಲ್ಲ ಕರೆದು ಒಂದು ಇವತ್ತು ಈ ಮಾತು ಹೇಳ್ತಾ ಇರೋದು.
ಆಗ್ಬೋದು.
ಯಾಕಂದ್ರೆ ಗೊತ್ತಿಲ್ಲ ಇವಾಗ ಕಲ್ಕಿಗೂ ಏನು ಟಾಕಿ ಇದೆ, ಬಟ್ ನಮ್ಮ ಸಿನಿಮಾಗೂ ಎಲ್ಲ ಕಡೆ ಸೆಕೆಂಡ್ ಹಾಫ್ ಸೂಪರ್ ಆಗಿದೆ, ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ, ನೋಡೋದು ಪ್ರತಿಯೊಬ್ಬರ ಕಡೆನೂ ಅದೇ ಇರೋದ್ರಿಂದ ಸೊ ನಮಗೂ ಅದೇ ಹೋಪ್ ಇದೆ. ಆಲ್ಮೋಸ್ಟ್ ಕನ್ನಡಕ್ಕೆ ಕನ್ನಡ ಜನ ಬರ್ಬೋದು, ನೋಡ್ಬೋದು.
ಓಪನ್ ಆಗುತ್ತೆ ಬಿಡಿ ಥಿಯೇಟರ್.
ಖಂಡಿತ.
ಟ್ರಿಮ್ ಏನಾದ್ರು ಮಾಡಿದ್ರ ಮತ್ತೆ?
ಅದು ಇಲ್ಲ, ಟ್ರಿಮ್ ಮಾಡೋಕ್ಕೆ ಹೋಗಿಲ್ಲ.
ಟ್ರಿಮ್ ಏನಾದ್ರು ಮಾಡಿದ್ದೀರಾ?
ಸೊ ಅದೇ ಒಂಚೂರು ಫಸ್ಟ್ ಹಾಫಿಂದ ಒಂದಿಷ್ಟು ನೀವು ಬಂತು ಒಂಚೂರು ಟ್ರಿಮ್ ಮಾಡ್ಬೋದಿತ್ತು ಅಂತ ನನಗೆ ಅನ್ನಿಸ್ತು. ಒಂದು ಯಾವುದೋ ಒಂದು 2 ಸೀನ್ ತೆಗಿಬೋದಿತ್ತು, ಇನ್ನೊಂಚೂರು ಲಿಂಕ್ ಎಲ್ಲ ಹೊಟ್ಟೋಗ್ಬೋದೇನೋ ಅನ್ನೋ ರೀಸನಿಗೆ ಕೈ ಹಾಕಕ್ಕೆ ಹೋಗಿಲ್ಲ. ಸೊ
ಸಿನಿಮಾ ಏನಾರು ಆಯ್ತಾ? ಟಿವಿ ರೇಟ್ಸ್ ಎಲ್ಲ ಅದು ಇದಕ್ಕೆ
ಅದೇ ಎಲ್ಲ ಮಾತಾಡೋಕತೆ ಆಗ್ತಾ ಇದೆ, ಈ ವೀಕೆಂಡೆಲ್ಲ ನಡೀತಾ ಇದೆ, ಡಿಸ್ಕಷನ್ ಆಗ್ತಾ ಇದೆ.
ನಿರ್ಮಾಪಕರನ್ನ ಒಂದ್ ಸ್ವಲ್ಪ ಸೇಫ್ ಮಾಡ್ಕೋಬೋದಲ್ಲ.
ಹೌದೌದು, ಅದೇ ಉದ್ದೇಶ. ಯಾಕಂದರೆ ಒಳ್ಳೆ ನಿರ್ಮಾಪಕರು ಅಂತ ನಿರ್ಮಾಪಕರು ಉಳಿಬೇಕು ಖಂಡಿತವಾಗ್ಲೂ, ಅದು ನಮ್ಮ ಇಂಟೆನ್ಷನ್ ಅದೇ ಇರೋದು. ಅಂದರೆ ಒಂದು ಒಳ್ಳೆ ಅವರಿಗೂ ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ ಅನ್ನೋ ಒಂದು ತೃಪ್ತಿ ಇತ್ತು. ಬಟ್ ನಮ್ಗೆ ಇವಾಗ ಇದೆಲ್ಲ ಒಂಚೂರು ಇಶ್ಯೂಸಿಂದ ಒಂಚೂರು ಎಲ್ಲ ಒಂಚೂರು ನಮಗೂ ಅದು ಅನ್ನಿಸ್ತು, ಎಲ್ಲದೂ ಚೆನ್ನಾಗಾಯಿತು, ನೋಡಿದವರು ಇಷ್ಟಪಟ್ಟರು, ಬಟ್ ಎಲ್ಲೋ ಒಂಚೂರು ಜನ ಬಂದಿಲ್ಲಲ್ಲ ಅನ್ನೋದೊಂದು ಅನ್ನಿಸ್ತು ನಮಗೆಲ್ಲ. ನಾವು ಅನ್ಕೊಂಡಿದ್ವಿ ಆಲ್ಮೋಸ್ಟು ಮಂಡ್ಯ ಮೇಲೆ ಏನು ಬರ್ತಾರಂದ್ರೆ ಬಂದಿದ್ದಾರೆ, ನಾನು ಬರ್ತಾ ಇಲ್ಲ ಅಂತಲೂ ಹೇಳ್ತಾ ಇಲ್ಲ, ಜನ ಬರಲ್ಲ ಅನ್ನೋದು ಸುಳ್ಳು. ಯಾಕಂದ್ರೆ ನಾವೆಲ್ಲ ಹೊಸಬರು ಮಾಡಿದಾಗಲೂ ಥಿಯೇಟ್ರ್ 30-40 ಜನ ಬರ್ತಾರೆ ಅಂದರೆ ಒಬ್ಬರು ಬಾಯಿಂದ ಒಬ್ಬರು ಬಾಯಿಗೆ ಹರಡೇ ಬಂದಿರೋ ಅಂಥದ್ದು. ಸಿನಿಮಾ ಚೆನ್ನಾಗಿದೆ ಅಂತ ಕ್ಷಣ ಇನ್ನೊಂದು ಇವಾಗ ಸೋಮವಾರ 30 ಜನ ಇದ್ದಿದ್ದ ಜಾಗದಲ್ಲಿ ಮಂಗಳವಾರ 40 ಜನ ಬಂದಿರೋ ಅಂಥದ್ದು ಇದೆ. ಸೊ ಈ ಥರ ಎಲ್ಲ ಆಗಿದೆ, ಅದು ಖುಷಿ ಇದೆ. ಆದರೆ ಸಡನ್ ಆಗಿ ಒಂದಿಷ್ಟೆಲ್ಲ ಇದಾಯ್ತಲ್ಲ, ಸಡನ್ ಆಗಿ ಈಗ ನಮಗೆ ನೆಕ್ಸ್ಟ್ ಏನು ಮಾಡಬೇಕು ಅನ್ನೋ ಒಂದು ಗೊಂದಲದಲ್ಲಿದ್ವಿ. ಅದಕ್ಕೊಂದು ಪ್ರೆಸ್ ಮೀಟ್ ಮಾಡಿ ಇವಾಗ ಇನ್ನೊಂದಿಷ್ಟು ಜನ ತಲುಪಿಸುವಂಥ ಪ್ರಯತ್ನ ಮಾಡೋಣ ಅಂತ.
ಇರೋ ಥಿಯೇಟರ್ಗಳೆಲ್ಲ ನಿಮ್ಮ ನಾಯಕ ನಾಯಕಿ ಅಂತ ಟೀಮ್ ಅವ್ರನ್ನೆಲ್ಲ ಕರ್ಕೊಂಡು ಒಂದು ರೌಂಡ್ ಹೋಗ್ಬಿಡಿ.
ಹಾಂ, ಖಂಡಿತ. ನಾವು ಆಲ್ರೆಡಿ ಒಂದು ರೌಂಡೆಲ್ಲ ಹೋಗಿ ಬಂದ್ವಿ, ಮೈಸೂರು ಮಂಡ್ಯ ಎಲ್ಲ ಒಂದು ರೌಂಡ್ ಸುತ್ತಾಡ್ಕೊಂಡು ಬಂದಿದ್ವಿ. ಈಗ ನಾರ್ತ್ ಕರ್ನಾಟಕ ಈ ವೀಕಲ್ಲಿ ಹೋಗೋ ಪ್ಲಾನ್ ಇದೆ, ಖಂಡಿತ ಹೋಗ್ತಾ ಇದ್ದೀವಿ. ಸರಿ.
ತಂಗಿ ಬಂದಿದ್ದಾರೆ, ಗರ್ಲ್ ಫ್ರೆಂಡ್ ಬಂದಿಲ್ಲ.
ಹಾಂ, ಅವರು ಒಂಚೂರು ಬೇರೆ ಯಾವುದೋ ವರ್ಕ್ ಮೇಲೆ ಬಾಂಬೆಗೆ ಹೋಗಿದ್ರು, ಆ ಕಾರಣದಿಂದ ಬಂದಿಲ್ಲ. ಆಮೇಲೆ ಅವ್ರು ಇನ್ನೊಬ್ಬರು Ashok Kumar ಕೂಡ ಒಂಚೂರು ಚೆನ್ನೈಲಿ ಅವ್ರದ್ದೊಂದು ಯಾವುದೋ ಒಂದು ಶೂಟ್ ನಡೀತಾ ಇದೆ, ತಮಿಳ್ ಪ್ರಾಜೆಕ್ಟು, ಸೊ ಆ ಕಾರಣದಿಂದ ಬಂದಿಲ್ಲ. ಸರಿ.